ಸಾಮಾಜಿಕ ಬಹಿಷ್ಕಾರದ ಪಿಡುಗಿಗೆ ವ್ಯಕ್ತಿಯೊಬ್ಬರು ಬಲಿಯಾಗಿರುವ ದಾರುಣ ಘಟನೆ ಸಿಎಂ ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರಿನಲ್ಲಿ ನಡೆದಿದೆ. ಜಿಲ್ಲೆಯ ನಂಜನಗೂಡು ತಾಲೂಕಿನ ಚನ್ನಪಟ್ಟಣ ಗ್ರಾಮದ ಸ್ವಾಮಿ ಬಹಿಷ್ಕಾರಕ್ಕೆ ನೊಂದು ಆತ್ಮಹತ್ಯೆಗೆ ಶರಣಾಗಿರುವ ವ್ಯಕ್ತಿ. ಗ್ರಾಮ ಪಂಚಾಯಿತಿ ಚುನಾವಣೆಯ ವೇಳೆ ಕ್ಷುಲ್ಲಕ ಕಾರಣಕ್ಕೆ ಗ್ರಾಮದ ಮುಖಂಡರು ಸ್ವಾಮಿ ಹಾಗೂ ಕುಟುಂಬಸ್ಥರಿಗೆ ಗ್ರಾಮದಿಂದ ಬಹಿಷ್ಕಾರ ಹಾಕಿದ್ದರಂತೆ. ಒಂದು ಲಕ್ಷ ರೂಪಾಯಿ ದಂಡ ಕಟ್ಟಿದ್ರೆ ಬಹಿಷ್ಕಾರದಿಂದ ಮುಕ್ತಿ ನೀಡೋದಾಗಿ ಹೇಳಿ ಊರಿನಿಂದ ಆಚೆ ಹಾಕಿದ್ದರಂತೆ. ಸ್ವಾಮಿ ದಂಡ ಕಟ್ಟಲು ಶಕ್ತರಾಗಿರದ ಕಾರಣ ಸ್ವಾಮಿ ಮತ್ತವರ ಕುಟುಂಬ ಗ್ರಾಮದ ಹೊರವಲಯದಲ್ಲಿರುವ ಜಮೀನಿನ ಮನೆಯಲ್ಲಿ ವಾಸವಾಗಿತ್ತು. ಆಗಿನಿಂದ ಊರಿನ ಜನರ ಜೊತೆ ಸ್ವಾಮಿ ಹಾಗೂ ಅವರ ಕುಟುಂಬಸ್ಥರಿಗೆ ಸಂಪರ್ಕ ಕಡಿದು ಹೋಗಿತ್ತು. ಬಹಿಷ್ಕಾರವನ್ನ ತೆರವುಗೊಳಿಸುವಂತೆ ಸ್ವಾಮಿ ಗ್ರಾಮದ ಮುಖಂಡರ ಬಳಿ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡಿದ್ದರಂತೆ. ಇವರ ಮನವಿಗೆ ಮುಖಂಡರು ಕ್ಯಾರೆ ಎಂದಿರಲಿಲ್ವಂತೆ. ಇದರಿಂದ ಮನನೊಂದ ಸ್ವಾಮಿ ಮದ್ಯದಲ್ಲಿ ಮಾತ್ರೆ ಬೆರೆಸಿ ಕುಡಿದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನನ್ನ ಮಗನ ಸಾವಿಗೆ ಚನ್ನಪಟ್ಟಣ ಗ್ರಾಮದ ತಾಯಮ್ಮ, ಶಿವರಾಜು, ತಿಮ್ಮಬೋವಿ, ಕಣ್ಣ ಮತ್ತು ನಿಂಗರಾಜ ಕಾರಣ ಎಂದು ತಿಮ್ಮಮ್ಮ ಆರೋಪಿಸಿದ್ದಾರೆ.
ಇಲ್ಲಿಗೆ ಬಂದು ಹುಲ್ಲಳ್ಳಿಲಿ ಒಂದು ನ್ಯಾಯ ಇಟ್ಕೊಂಡ್ರು. ನ್ಯಾಯ ಇಟ್ಕೊಂಡು ಆ ಎಲ್ಲ ಊರವರೆಲ್ಲ ಅವ ಅವನದಿಕ್ಕೆ ಹೇಳಿದ್ರು, ಅವ್ರದಿಂಕೆ ಹೇಳಿದ್ರು, ನಿಮ್ಮವ್ರಿಗೂ ಅವ್ರಿಗೂ ಜಗಳ ಆಗಿ ಅಲ್ಲಿಂದ ಕಡ್ದು ನಮ್ಮನ್ನ ಕೂಟ ಸೇರ್ಕೊಂಡ್ರು.
ಶಾಂತಿ ಸಭೆ ಎಲ್ಲ ಆಗಿ.
ಕೂಟ ಸೇರ್ಕೊಂಡು ಕಟ್ ಮಾಡಿಬಿಟ್ರು. ಕಟ್ ಮಾಡಿಬಿಟ್ರು. ಅವ್ರೊಟ್ಗೆ ಹೋದ್ರೆ ನಮ್ಮ ಭಾವನ ಮಗನಿಗೆ ಒಂದು ಲಕ್ಷ ನಾ ಕೊಡ್ತೀನಿ, ಇನ್ನು ಇಪ್ಪತ್ತೈದು ಸಾವಿರ ನೀವು ಕೊಡಬೇಕು ಹೋದವ್ರು ಅಂದ್ಬಿಟ್ಟು ವರ್ಷ ಆಯಿತು ಕಟ್ ಮಾಡಿಬಿಟ್ರು. ಇನ್ನು ಅಲ್ಲಿಂದ ಈಚೆಗೆ ನಮ್ಮ ಹೊಲಕ್ಕೆ ಮನೆಗೆ ಯಾವಕ್ಕೂ ಬರೋಲ್ಲ.